ನಮಸ್ಕಾರ ರೀ. ಶ್ರೀಶೈಲ ಪಾದಯಾತ್ರೆ ಬೋರ್ಗಲ ಇವತ್ತ ನಾಲ್ಕನೇ ದಿನದ ಮುಗ್ಯಾಕ್ ಬಂದೈತಿ. ಎಂಡಿಂಗ್ ಪಾಯಿಂಟ್ ಇನ್ನೊಂದ್ ಕಿಲೋಮೀಟರ್ ಐತಿ. ನಮ್ ಮ್ಯಾಳ ಈಗ ಕೂಡಾಕೈತು, ಹಿಂದ ಮುಂದಾಗಿರ್ತಾರೆ ಎಲ್ಲಾರು. ಲಾಸ್ಟ್ ಎಂಡ್ ಪಾಯಿಂಟ್ ಕೂಡ್ತಾರು ನೋಡ್ರಿ. ಹೆಂಗೈತಿ ನಮ್ ಮ್ಯಾಳ. ಮಂದಿ ಭಾಳ ಐತಿ, ಒಂದ್ ಸಾವಿರ ಐತಿ ಮುಂದ ನೋಡ್ರಿ. ಅಣ್ಣ ಊರು ಶ್ರೀಶೈಲ ಇಲ್ಲೇ ಕರಿಯಾಕತ್ತಾರ ನೋಡ್ರಿ. ಅಣ್ಣಗಳ ಅವ್ರ ಹೊಂಟಿಲ್ಲ, ಅವ್ರ ಇಲ್ಲಿ ಕರಿಯಾತಾರು. ಫುಲ್ ಬಾಯ್ ಮಾಡತ್ತಾರು. ಒಬ್ಬ ಹಿಂದೆ ಯಾಕೆ ಒಂದ್ ಜರ ಎತ್ತ ಹಿಂದ್ ಬೀಳೈತಿ. ಜಗ್ಗ ತರಕಿನ ಹಗ್ಗ ಹಾಕಿ ಟ್ರ್ಯಾಕ್ಟರ್ ಹಿಂಗ್ ಜಗ್ಗಾಡತಾರಲ್ಲ ಹಂಗ್ ಮಾಡ್ತಾರು. ಅಣ್ಣ ಒಳಗ್ ಕೂತಾರ ಪಾಪ ದನದಾರು. ನಮ್ ಸೋಮನ ಮಾತಾಡ್ತಾರ ನೋಡ್ರಿ.
ಹಲೋ, ಹಾಯ್, ನಮಸ್ತೆ. ಇದು ಶ್ರೀಶೈಲ ಪಾದಯಾತ್ರೆ. ಇದು ಸ್ಟಾರ್ಟ್ ಆಗಿ ನಾಲ್ಕು ದಿನ ಆಗಿದೆ. ಇದು ಮಹಂತೇಶ್ ನರಸನ್ನವರ ಲೀಡರ್ ಸ್ಥಾನದ ಆಮೇಲೆ ಸಿರ್ಸು ಹಂಚಿ ಇವರು ನಮ್ಮ ಕಾಕ ಮಲ್ಲಪ್ಪ ಕಾಕ. ಇವರು ಕೆಲವರು ಒಂದು ಸತತವಾಗಿ ಹನ್ನೊಂದನೇ ವರ್ಷ ಪಾದಯಾತ್ರೆ.
ಸತತ ಹನ್ನೊಂದನೇ ವರ್ಷ ರೀ.
ನಮ್ಮ ತಂದೆಯವರು ಬರ್ತಿದ್ರು, ನಾನಾ ಕಾರಣಗಳಿಂದ ಅವ್ರು ಬರ್ತಾ ಇಲ್ಲ. ನಾವು ನಾಲ್ಕನೇ ವರ್ಷದಿಂದ ನಾನು ಬರ್ತಾ ಇದ್ದೀನಿ. ಇದು ನಾಲ್ಕನೇ ವರ್ಷ ಮುಕ್ತಾಯ ಆಯಿತು.
ಇವರು ಎರಡು ಊರಿನ ಒಡೆಯ, ಎಲ್ಲಾರ್ದು ಹೇಳತ್ತಾರು, ಇವಂದ ಯಾರು ಹಾನಿಲ್ರಿ.
ಎಲ್ಲ ಮಲ್ಲಯ್ಯನ ಆಶೀರ್ವಾದ. ಮಲ್ಲಯ್ಯಗೆ ಎಷ್ಟು ನೀ ಇದರಿಂದ ನಡ್ಕೊತೀರಿ ನೀವು ಭಕ್ತಿಯಿಂದ, ಅಷ್ಟೊಂದು ಮಲ್ಲಯ್ಯ ಪೂರಾ ಇವ ಜನ ಸಂಪತ್ತು ಕೊಟ್ಟಿದ ಮಾಡ್ತಾನೆ. ಆದ ಕಾರಣ ಎಲ್ಲರೂ ಮಲ್ಲಯ್ಯ ದರ್ಶನ ಪ್ರತಿಯೊಬ್ಬರು ಹೋಗ್ಬೇಕಂತಂದ್ರೂ ಆಗಿ ಬರೋದಿಲ್ಲ. ನಾ ಈ ವರ್ಷ ಹೋಗ್ತೀನಿ, ಮುಂದಿನ ವರ್ಷ ಹೋಗ್ತೀನಿ, ಅದೊಂದು ಟೈಮ್ ಬರಬೇಕು, ಆಮೇಲೆ ಮಲ್ಲಯ್ಯ ಕರ್ಸ್ಬರೋದು. ಎಲ್ಲರೂ ಹೋಗ್ತೀನಿ ಅಂದ್ರೆ ಆಗಲ್ಲ. ಸಮಾಧಾನವಾಗಿ ಗಾಡಿ ಬರ್ತಿರ್ತಾವ, ನೋಡ್ಕೊಂಡು ಮಾಡ್ಕೊಂಡು ಎಲ್ಲರೂ ಹೊಸ ಹುಡುಗರು ಬಂದಿರ್ತಾರೆ, ಸಂಭಾಳ್ಸ್ಕೊಂಡು ಹೋಗ್ಬೇಕಾಗ್ತದೆ. ಮತ್ತು ಗಾಡಿ ಈ ಹೈವೇಯಲ್ಲಿ ಬರ್ತಿರ್ತಾವ ಹುಡುಗರು ಏನು ಮಾಡ್ತಾವ ಅಂತಂದ್ರೆ ದುಮ್ಡಿ ಹಾಕ್ತಿರ್ತಾವ, ದುಮ್ಡಿ ಹಾಕ್ತಿರ್ತಾವ.
ಎಕ್ಸಾಂಪಲ್ ನಾನ
ಅವಾಗ ಏನು ಮಾಡ್ಬೇಕು ನಾವು, ಒಂದು ಜೂನಿಯರ್ ಏನು ಇರ್ತಾರ ಅವ್ರ ಸ್ವಲ್ಪ ಎಲ್ಲ ಹುಡುಗರು ಸಂಭಾಳ್ಸ್ಕೊಂಡು ಹೇಳ್ಕೊಂಡು ಕರ್ಕೊಂಡು ಹೋಗ್ಬೇಕಾಗ್ತದೆ. ಎಲ್ಲರೂ ಬರ್ರಿ, ಮಲಯ ಪಾದಯಾತ್ರೆ ನಡ್ಸ್ಕೊಂಡು ಹೋಗ್ರಿ. ಭಕ್ತಾದಿಗಳು ಏನು ಕಡಿಮೆ ಇಲ್ಲಿ ಮಹಾಪ್ರಸಾದ ಅಂತೂ ಏನೋ ನಿಮ್ಮದು ಏನು ನಾನಾ ಥರ ಎಲ್ಲ ಪ್ರಸಾದಗಳು ರೆಡಿ ಇರ್ತವೆ.
ಜೀವನ್ದಾಗ ಶ್ರೀಶೈಲ ಪಾದಯಾತ್ರೆ ಒಮ್ಮೆ ಮಾಡ್ಬೇಕ್ರಿ.
ಜೀವನದಾಗ ಮಾಡಬೇಕು, ಬೇರೆನೇ ಇರ್ತದೆ.
ಆ ತರದ ಬ್ಯಾರೆನೇ ಇರ್ತೈತ್ರಿ, ಅದ್ ಫೀಲ ಬ್ಯಾರೆ ಇರ್ತೈತಿ.
ಇನ್ನು ಪರಶುವ್ರೇನು ಕಂಟಿನ್ಯೂ ಮಾಡ್ತಾರೆ ನೋಡಿ.
ಅವ್ರಿಗೆ ಸೇರ್ಸುವ ನಮ್ಮ ಅಣ್ಣಾಗ ಫೋನ್ ಬರ್ತಾವ್ರ, ಬಿಜಿ ಆಗ್ತಾರೇನ ನೋಡ್ರಿ. ನೀವು ಮಾಡ್ರಿ ಶ್ರೀಶೈಲ ಪಾದಯಾತ್ರೆ ಮಾಡ್ರಿ, ಅದು ಚಲೋ ಅಂತಾರ. ಹಾಡ್ದಾಗ ಅಟ್ಟ ಚಲೋ ಐತಿ ಅಂತೀನಿ ನಾನು. ಅದ ಎಲ್ಲ ಪಾದಯಾತ್ರೆ ಅದು ಅನುಭವಿಸಿದಾಗ ಚಲೋ ಐತಿ. ಇಲ್ಲ
ಹಲೋ, ಹಾಯ್, ನಮಸ್ತೆ. ಮತ್ತೆ ಅವ್ರ ದನ ನೋಡ್ರಿ, ಮತ್ತೆ ದನವಾಡದಿಂದ ಬರ್ತಾ ಇದ್ದಾರೆ.
ತಡವಾಡಿಯಪ್ಪ.
ಎಷ್ಟನೇ ಅವಸ್ಥೆ ಕಾಕ
ಇದು ಇಪ್ಪತ್ತು ವರ್ಷ ಆತ್ರಿ ಹಿಂಗೆ ಬರ್ತದೆ.
ನೋಡ್ರಿ? ಅದು ಕಾಕ ಅವರು ಇಪ್ಪತ್ತು ವರ್ಷ ಅಂತ ಕಂಟಿನ್ಯೂ ಬರ್ತಾರೆ, ಸತತವಾಗಿ ಇಪ್ಪತ್ತು ವರ್ಷ
ಸತತವಾಗಿ ಇಪ್ಪತ್ತು ವರ್ಷ ಕಂಟಿನ್ಯೂ ಬರತ್ತಾರ.
ವಯಸ್ಸು ಎಪ್ಪತ್ತು ರೀ.
ವಯಸ್ಸು ನೋಡ್ರಿ, ಎಪ್ಪತ್ತು ವಯಸ್ಸು ಆದ್ರೂ ಕಾಕ ಇನ್ನೂ ಮಲ್ಲಯ್ಯನ ಪಾದಯಾತ್ರೆ ಮಾಡ್ತಾ ಇದ್ದಾರೆ.
ಹಂಗ ಭಗವಂತನ ಆದೇಶ ನಡ್ಸ್ಯಾನ್ರಿ.
ಮಲ್ಲಯ್ಯ ಹಾಗೆ ಇವ್ರಿಗೆ ಆಯುಷ್ ಆರೋಗ್ಯ ಕೊಟ್ಟು ಇನ್ನೂ ಅದು
ತಡವಾಡ ಹತ್ತನೇ ತಾಲೂಕ.
ಬೆಳಗಾವಿ ಜಿಲ್ಲಾ ದೊಡವಾಡ,
ಬೆಳಗಾವಿ ಜಿಲ್ಲಾ ಧಾರವಾಡ ಹತ್ತನೇ ತಾಲೂಕು.
ಹತ್ತನೇ ತಾಲೂಕು.
ಮಲ್ಲಯ್ಯ ಇವ್ರಿಗೇನೋ ಹಾಗೆ ಆಶೀರ್ವಾದ ಕೊಡಲಿ.
ಹಂಗ ಅವನ ಕೃಪಾದಿಂದ ಹಂಗ ನಡ್ದೈತ್ರಿ.
ಇನ್ನೂ ಒಂದು ಹತ್ತು ವರ್ಷ ಕಾಕ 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 ಮಾತಾಡ್ರಿ, ನಿಮ್ಮ ಅನಿಸಿಕೆ ಏನೇ ಹೇಳ್ರಿ.
ಕಾಕ ಮಾತಾಡ. ಭಗವಂತ ಮಲ್ಲಿಕಾರ್ಜುನ ಶ್ರೀಶೈಲ್ ಮಲ್ಲೇಶ ಹಂಗ ನಡ್ಸ್ಯಾನಪ್ಪ, ಹಿಂಗ ದೇವ್ರು ನಡ್ಸಲಿ ಅಂತ ಬೇಡ್ಕೊಲತ್ತೇನಿ ಇಷ್ಟ.
ಹ್ಞೂ ಹ್ಞೂ ಹಾಂ
ಅಜ್ಜ, ನಿಮ್ ಇಪ್ಪತ್ತು ವರ್ಷದ ಅನಿಸಿಕೆದಾಗ ಏನ್ ಚಲೋ ಆಗೈತಿ ಏನಿಲ್ಲ ಒಂದ್ ಸ್ವಲ್ಪ ಹೇಳ್ರಿ ಹುಡುಗರಿಗೆ.
ಎಲ್ಲ ಚಲೋ ಆಗೈತಿ.
ಹ್ಞೂ
ಈ ಜನ್ಮದಾಗ ಏನೇನು ಕೊರತೆ ಮಾಡಿಲ್ಲ, ಎಲ್ಲ ಇಟ್ಟ.
ಹಾಂ
ನಾನು ಎಂದ ಕಾಲ ಅವಂಗ ಪಾದಯಾತ್ರೆ ಮಾಡೀನಿ, ಅಲ್ಲಿ ಮಟ್ಟ ಭಗವಂತ ಯಾವುದು ಕಮ್ಮಿ ಇಲ್ಲ.
ಹ್ಞೂ ಹಾಂ ನೋಡ್ರಿ, ಈ ಥರ ತಾ ಕಾಕನ ಅನಿಸಿಕೆಯನ್ನು ಹೇಳ್ತಿದಾರೆ
ಸಾಕು ನನ್ನ ಜೊತೆದಾಗ ಅನ್ನ ನೀರ ನನಗೆ ದನ ಕರಗಿ.
ನೋಡ್ರಿ, ಮಲ್ಲಯ್ಯಗೆ ಯಾರು ದುಡ್ಕೊಂಡಾರು ಅವ್ರಿಗೆ ಹೊಟ್ಟೆ ಯಾರು ಕಡಿಮೆ ಮಾಡಂಗಿಲ್ಲ.
ಜನ.
ಫಾರ್ ಎಕ್ಸಾಂಪಲ್ ಅಜ್ಜ ಹೇಳ್ದ, ಯಾವಾಗಿನ ನಾನು ನಡ್ಕೋತ ಬರತ್ತಾನ ಆಗಿನ ನಂಗೆ ಏನೂ ಕಡಿಮೆ ಆಗಿಲ್ಲ ಅಂತ ಹೇಳ್ತಾ ಅಜ್ಜ. ನೀವು ಭಕ್ತಿಯಿಂದ ನಡ್ಕೋತ ಬರ್ರಿ, ನಿಮ್ ಕೈಯಾಗ ಆದ್ರೆ ನಡ್ಕೋತ ಬರ್ರಿ, ಇಲ್ಲ ತರ ಅಲ್ಲ ಗುಡ್ಡ ತಕ ಗಾಡಿ ಮ್ಯಾಗ ಬಂದ ಅಲ್ಲಿಂದ ನಡ್ಕೋತ ಬರ್ರಿ. ಅದ ಬ ಗಾಡಿ ಮ್ಯಾಗ ಹೋದ್ರೆ ಎಂಜಾಯ್ಮೆಂಟ್ ಗಾಡ್ಯಾಗ ಬೇರೆ ಐತಿ, ನಡ್ಕೋತ ಹೋದ ಬೇರೆ ಐತಿ. ನೋಡ್ರಿ, ಇಷ್ಟ ಏನೋ ನಮ್ದು ಎಂಡಿಂಗ್ ಪಾಯಿಂಟ್ ಬಂತು. ನಮಸ್ಕಾರ ರೀ, ನೆಕ್ಸ್ಟ್ ವಿಡಿಯೋ ಸಿಗೊಂಡ್ರಿ.
ಬಾಯ್.